ನಮಸ್ಕಾರ, ಎಐ ನ್ಯೂಸ್ಗೆ ಸ್ವಾಗತ. ನಾನು ರಕ್ಷಿತಾ. ಈ ಹೊತ್ತಿನ ಸುದ್ದಿ, ಇಂದು ನಮ್ಮ ಶಿವಮೊಗ್ಗದಲ್ಲಿ ನಡೆಯುವ ವಿಶೇಷ karate ತರಬೇತಿಯನ್ನು ತಿಳಿಸುತ್ತಿದ್ದೇವೆ. ಶಿವಮೊಗ್ಗ ಜಿಲ್ಲೆ ಹಾಗೂ ಅದರ ಸುತ್ತಮುತ್ತಲಿನ ಪ್ರದೇಶಗಳಾದವರಿಗೆ karate ಮಾಸ್ಟರ್ ಡಾಕ್ಟರ್ ಮುಹೀಬ್ ಅವರು 38 ವರ್ಷಗಳಿಂದ karate ತರಬೇತಿ ನೀಡುತ್ತಿದ್ದಾರೆ. ಮೊದಲಿಗೆ ಇವರು ಬೆಂಗಳೂರಿನಲ್ಲಿ ತರಬೇತಿ ನೀಡಿದ ಬಳಿಕ ಶಿವಮೊಗ್ಗದಲ್ಲಿ karate ಶಾಲೆಯನ್ನು ಕೂಡ ಆರಂಭಿಸಿರುತ್ತಾರೆ.
ನಾನು ಶಿವಮೊಗ್ಗದಲ್ಲಿ ಕ್ಲಾಸು 26 ವರ್ಷ ಸರ್ ಓಪನ್ ಮಾಡಿ. ಬೆಂಗಳೂರಲ್ಲಿ ನಾನು ಆ್ಯಕ್ಚುಲಿ ನನ್ನ ಕ್ಲಾಸ್ ಸ್ಟಾರ್ಟ್ ಆಗಿರೋದು 38 ವರ್ಷ ಆಯಿತು. ನಂದು ಬೆಂಗಳೂರು, ಆಲ್ ಇಂಡಿಯಾ ಆಲ್ಮೋಸ್ಟ್ ಎಲ್ಲ ಜಾಗ ಕ್ಲಾಸಸ್ ಇದೆ. ನಂದು ಏನಂದರೆ ಈ ಸತಿ ನಂದು ಬೆಲ್ಟ್, ಬ್ಲ್ಯಾಕ್ ಬೆಲ್ಟ್ ಏಜ್, ನಾನು ಬ್ಲ್ಯಾಕ್ ಬೆಲ್ಟ್ ತೊಗೊಂಡೆ ಇವತ್ತಿಗೆ 38 ವರ್ಷ. ಮತ್ತು ಇವತ್ತು ಟುಡೇ ಫಸ್ಟ್ 1ನೇ ತಾರೀಕು ನನ್ನ ಬರ್ಡೇ ಕೂಡ ಇವತ್ತು ಬರ್ಡೇ, ಇವತ್ತು ನನಗೆ ಆಗಸ್ಟ್ 1 ಬರ್ತ್ಡೇ ಇದೆ. ಅದರಿಂದ ನಮ್ಮ ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ಸೇರಿಬಿಟ್ಟು ಈ 51 ವರ್ಷ ಆಗಿದೆ, ಇದಕ್ಕೆ ಒಂದು ಸ್ಪೆಷಲಾಗಿ ಮಾಡೋಣ ಅಂತ ಹೇಳಿದ್ರು. 6 ಮಂತ್ ಹಿಂದೆ ಇದು ಮಾತುಕತೆ ಆಗಿದಾಗ ನಾನು ಈ ಸತಿ ಇಂಟರ್ನ್ಯಾಷನಲ್ ಟೂರ್ನಿಮೆಂಟು ಯಾವ ಥರ ನಡೀತಿದೆ ನಾನು ಶಿವಮೊಗ್ಗದಲ್ಲಿ ನಡೆಸ್ತಾ ಇದ್ದೀನಿ. ಈ ತಿಂಗಳು ಆಗಸ್ಟ್ 4 ನೆಹರು ಇಂಡೋರ್ ಸ್ಟೇಡಿಯಮಲ್ಲಿ ಇದು ಟೂರ್ನಿಮೆಂಟು ಇಂಟರ್ನ್ಯಾಷನಲ್ ತುಂಬ ಚೆನ್ನಾಗಿ ನಡೀತಿದೆ. ಬಟ್ ಇದು ಒಂದು ಅದ್ಭುತ ಡಿಫ್ರೆಂಟಾಗಿ ಈ ಟೂರ್ನಿಮೆಂಟ್ ಅಂದರೆ ಹಿಸ್ಟ್ರಿ ಮಾಡ್ಬೋದು ಸರ್. ಯಾವುದೋ ಒಂದು ಎಸ್ಪೆಷಲಿ ಇದು ಬಿಸ್ನೆಸ್ಸಿಗೋಸ್ಕರ ಅಲ್ಲ, ಈ ದುಡಿಮೆಗೋಸ್ಕರ ಸರ್. ತುಂಬ ಸ್ಪೆಷಲ್ ಟೂರ್ನಿಮೆಂಟು. ಇದಕ್ಕೆ ನಾನು 6 ಕಂಟ್ರಿ ಬರ್ತಾಯಿದ್ದೆ ಸರ್, 6th country. ಒಂದು ನೇಪಾಲ್, ಮತ್ತು ದುಬೈ, ಬಾಂಗ್ಲಾದೇಶ್, ಮತ್ತು ಶ್ರೀಲಂಕಾ, ಮತ್ತು ಭೂತಾನ್. ಇಷ್ಟು ಕಂಟ್ರಿಯಿಂದ ಜನ ಬರ್ತಾ ಇದ್ದಾರೆ. ಮತ್ತು ಆಲ್ ಇಂಡಿಯಾ ಎಲ್ಲ ಜಾಗದಿಂದ 1800ರಿಂದ 2000 ಜನ ಮಕ್ಕಳು ಬರ್ತಾ ಇದ್ದಾರೆ.
ಅವರಿಗೆ ಉಳ್ಕೊಳ್ಳೋಕೆ ಸರ್?
ಅವರಿಗೆ ಎಲ್ಲ ಹುಡುಗರಿಗೆ ವ್ಯವಸ್ಥೆ ಒಳ್ಳೇದು ಮಾಡಿ ಸರ್. ಎಲ್ಲ ಹೋಟ್ಲು ಆಲ್ಮೋಸ್ಟ್ ಶಿವಮೊಗ್ಗದಲ್ಲಿ ನಾವು 1200, 1200 ಮಕ್ಕಳಿಗೆ ಇರೋಕ್ಕೋಸ್ಕರ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲ ರೂಮು ಹೋಟ್ಲು ಒಳ್ಳೆ, ಮತ್ತು ಯಾವುದು ನಾವು ಹಾಸ್ಟೆಲ್ಸ್ ಅದೇನು ಕೊಟ್ಟಿಲ್ಲ ಸರ್. ಎಲ್ಲರಿಗೂ ಫೆಸಿಲಿಟಿ ಹೋಟ್ಲೇ. ಯಾಕಂದರೆ ಇಂಟರ್ನ್ಯಾಷನಲ್ ಸರ್, ನಮ್ಮ ಇಂಡಿಯಾಗೆ ಬರೋ ಜನ ನಮ್ಮ ಇಂಡಿಯಾದಲ್ಲಿ ಏನು ಇಂಟರ್ನ್ಯಾಷನಲ್ ಟೂರ್ನಮೆಂಟ್ ಏನಂತ ತೋರಿಸ್ಬೇಕು. ಇಂಟರ್ನ್ಯಾಷನಲ್ ಅಂದ ತಕ್ಷಣ ಜನಗಳಿಗೆ ಏನೋ ಒಂದು ಆಗುತ್ತೆ ಸರ್.
ಅವರಿಗೆ ಮೆಸೇಜ್ ತಲುಪಿರೋದು ಯಾವ ಥರ ಸರ್?
ಇದು 6 ಮಂತಿಂದ ವರ್ಕ್ ನಡೀತಾ ಇದೆ. ಸೊ ನಾನು ಅಷ್ಟು ವರ್ಷದಿಂದ ನಮ್ಮ ವರ್ಕ್ ನಾವು ಹೋಗ್ತಾ ಬರ್ತಾ ಇದ್ವಲ್ಲ, ಆ ಲಿಂಕಿಂದ ಅವರು ನಾವು ಅಲ್ಲಿ ಹೋಗ್ತಾ ಇರ್ತೀವಿ, ಅವ್ರು ನಮ್ಮ ಹತ್ರ ಬರ್ತಾ ಇದ್ದಾರೆ.
6 ತಿಂಗಳು ವರ್ಕ್ ನಡೀತಾ ಇದೆ.
ಇದೇಗಾದ್ರೆ ಸರ್, ಅದು ಇಂಟರ್ನ್ಯಾಷನಲ್ ಟೂರ್ನಿಮೆಂಟ್ ಹೆಸರು ಇಂಡಿಯಾದ ಹಾಡಾಗಿ ಬಂದ್ಬಿಟ್ಟು ಒಂದು ಸರ್.
ಅದು ಅಡ್ಮಿಷನ್ ಆಗೋಕ್ಕೆ ಹೆಂಗಿದೆ?
ಅಡ್ಮಿಷನ್ಸು ಇಲ್ಲಿ ಬಂದಾಗ ಮಾಡ್ತಾರೆ ಸರ್, ಬಂದಾಗ ಮಾಡ್ತಾ ಇದ್ದಾರೆ. ಇಲ್ಲಿ ಏನಂದರೆ ಯಾಕಂದರೆ ಇಷ್ಟು ನೀಟ್ಫುಲ್, ಯಾಕಂದರೆ ನೋಡಿ ನನ್ನ ಹತ್ರ ಎಷ್ಟು ಡೋಜೋ ಇದೆ, ಈ ಕ್ಲಾಸಸ್ ಇದೆ, ತುಂಬ ಕ್ಲಾಸಸ್ ಇದೆ, ಸ್ಕೂಲ್ಸ್ ಇದೆ, ಎಲ್ಲೂ ನಾನು ವ್ಯವಸ್ಥೆ ಮಾಡಿಲ್ಲ. ಇಲ್ಲಿ ಬಂದವರು ಇಂಟರ್ನ್ಯಾಷನಲ್ ಹೆಸರೇ ಈ ಟೂರ್ನಿಮೆಂಟ್ ಹೆಂಗೆ ಅಂತ ತೋರಿಸೋಕ್ಕೋಸ್ಕರ ನಾನು ಎಲ್ಲ ಹೋಟ್ಲ್ ವ್ಯವಸ್ಥೆ ಮಾಡಿದ್ದೀನಿ. ಮತ್ತು ಮದುವೆಯಲ್ಲಿ ಯಾವ ಥರ ಊಟ ಇರುತ್ತೆ ಸರ್, ಆ ಥರ ಊಟದ ವ್ಯವಸ್ಥೆ ಇರುತ್ತೆ. ಶನಿವಾರ ರಾತ್ರಿಯಿಂದ ಹಿಡ್ದು ಭಾನುವಾರ ರಾತ್ರಿವರೆಗೂ ಊಟದ ವ್ಯವಸ್ಥೆ ಮಾಡಿದ್ದೀವಿ.
ಮತ್ತು ಇದಕ್ಕೆ ಒಳ್ಳೆ ಟ್ರಾಫಿ ಸರ್. ಟ್ರಾಫಿ ಆಗಲಿ ಸರ್ಟಿಫಿಕೇಟ್ ಆಗಿ ಇವತ್ತರೆಗೂ ಅಂಥ ಟ್ರಾಫಿ ಯಾರೂ ಕೊಟ್ಟಿಲ್ಲ ಸರ್ ಏಷ್ಯಾದಲ್ಲಿ, ಅದು ವರ್ಲ್ಡಲ್ಲೇ ಕೊಟ್ಟಿಲ್ಲ. ಅಂಥ ಟ್ರಾಫಿ ನಾನು ಈ ಸತಿ ಕೊಡ್ತಾ ಇದ್ದೀನಿ. ಎರಡನೇದು ಸರ್ಟಿಫಿಕೇಟು. ಆ ಸರ್ಟಿಫಿಕೇಟಲ್ಲಿ ನಮ್ಮ ಎಜುಕೇಷನ್ ಮಿನಿಸ್ಟ್ರು ಮಧು ಬಂಗಾರಪ್ಪ ಸಿಗ್ನೇಚರ್ ಕೂಡ ಇದೆ ಮಕ್ಕಳಿಗೆ. ಆ ಸರ್ಟಿಫಿಕೇಟಲ್ಲಿ ಮತ್ತು ಎಲ್ಲ ಕಡೆ ಯಾವ್ಯಾವ ಕಂಟ್ರಿ ಬರ್ತಾ ಇದ್ದಾವೋ ಅವರು ಕೂಡ ಸಿಗ್ನೇಚರ್ ಇದೆ. ಈ ಸರ್ಟಿಫಿಕೇಟಿಗೆ ವ್ಯಾಲ್ಯೂ ಇದೆ ಸರ್. ಯಾಕಂದರೆ ಎಜುಕೇಷನ್ ಮಿನಿಸ್ಟರ್ ಸಿಗ್ನೇಚರ್ ಇದರಿಂದ ಮಕ್ಕಳಿಗೆ ಒಂದು ಬೆನಿಫಿಟ್. ಮುಂದಿನ ವರ್ಷ ಸ್ಕೂಲ್ ಹೋಗಿದಾಗ ಒಂದು ಅಡ್ಮಿಷನಲ್ಲಿ ಅಟ್ಲೀಸ್ಟ್ ಒಂದು 25 to 30% discount ಮಾಡೇ ಮಾಡ್ತಾರೆ. ಈ ಸರ್ಟಿಫಿಕೇಟ್ ನೋಡಿ ಮಕ್ಕಳಿಗೆ ಬೆನಿಫಿಟ್ಗೋಸ್ಕರ ಮಾಡ್ತೀವಿ ಸರ್. ಮತ್ತು ನಾನು ಇದು ಎಷ್ಟು ವರ್ಷದಿಂದ karate ಕ್ಲಾಸ್ ನಡೆಸ್ತಾ ಇದ್ದೀನಿ ಇಲ್ಲಿ ಶಿವಮೊಗ್ಗದಲ್ಲಿ ಅಂದರೆ, ಎಲ್ಲ ಜಾಗ ನನ್ನ ಡೋಜೋ ಎಲ್ಲೆಲ್ಲಿ ಇದೆಯೋ, ಡೋಜೋ ಅಂದರೆ ನನ್ನ ಶಾಲೆ, ಆ karate ಕ್ಲಾಸಲ್ಲಿ ಯಾವ್ಯಾವ ಗೌರ್ಮೆಂಟ್ ಶಾಲೆ ಮಕ್ಕಳಿಗೆಲ್ಲ ಸರ್ ಫ್ರೀ ಟೀಚರ್ ಮಾಡೋದು.
ಎಷ್ಟು ವರ್ಷ ಮಕ್ಕಳಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಸರ್ ಇದು 4 ವರ್ಷ, ಮುಂಚೆ 6 ವರ್ಷ ಇದ್ದರು, ಈಗ ಫಾಸ್ಟ್ ಅಲ್ಲ ಸರ್, ಈಗ 4 ವರ್ಷದಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲ ಗೌರ್ಮೆಂಟ್ ಶಾಲೆ ಮಕ್ಕಳು ಯಾರು ಬಂದರೂ ಫ್ರೀ ಸರ್. ಅನಾಥ ಮಕ್ಕಳು ಯೂನಿಫಾರ್ಮ್ ಕೂಡ ನಾವು ಫ್ರೀ ಕೊಡ್ತಾ ಇದ್ದೀವಿ. ಮತ್ತು ಟೂರ್ನಿಮೆಂಟ್ ಹೋಗಿದಾಗ ನ್ಯಾಷನಲ್ ಲೆವೆಲ್ಗೂ ನಾವು ಅವ್ರಿಗೆ ಏನಿದೆ ನಮ್ಮದಿಂದ ಫಂಡ್ ಏನಿದೆ ನಾವು ಕೊಡ್ತೀವಿ. ಇದು not business sir. ನಮ್ಮ ಹತ್ರ ಯಾರು ಈ karate ಕ್ಲಾಸಲ್ಲಿ ಕಲ್ತಿದ್ದಾರೋ ಸರ್, ಎಲ್ಲೋ ಇದ್ದಾರೆ. ತುಂಬ ಒಳ್ಳೆಯ ಹೆಸರು ಅಂದರೆ ನೋಡಿ, ಶಿವಮೊಗ್ಗದಲ್ಲಿ ಪೂರಾ ಕರ್ನಾಟಕದಲ್ಲಿ ಬೆಸ್ಟ್ ಆಫ್ karate ಟೂರ್ನಿಮೆಂಟ್ ನಡೆಸೋರು ಮತ್ತು ಔಟ್ ಆಫ್ ಇರೋರು karate ಮಾಸ್ಟರ್ಗಳು ಅಂದರೆ ಈ ಶಿವಮೊಗ್ಗದಿಂದ ಹೋಗಿರೋದು. ಅದೇ ನಂಗೆ ಹೆಮ್ಮೆ ಖುಷಿ ಏನಂದರೆ, ನನ್ನ ಸ್ಟೂಡೆಂಟ್ಸ್ ಹೆಂಗಿದ್ದಾರೆ ಅಂದರೆ ಅದು ನಂಗೆ ಅದೇ ನನ್ನ ಗುರುತು ನೋಡಿ ಸರ್, ಒಂದು ಗುರುದು ಗುರುತು ಒಂದು ಶಿಷ್ಯಂದ ಆಗೋದು. ನಾನೀಗ ತೋರ್ಸೋಕ್ಕಾಗಲ್ಲ. ನಾವು ಏನು ನಮ್ಮ ಸ್ಟೂಡೆಂಟ್ಸ್ ಮಾಡ್ತಾ ಇದ್ದಾರೋ ಅದೇ ನನ್ನ ಗುರುತು. ಈ ಜಾಗದಾಗ ಕಲ್ದವನು ಹುಡುಗ ಫಸ್ಟ್ ಟೈಮ್ ಕರ್ನಾಟಕದಿಂದ ವೀಸಾ ಬರುತ್ತೆ, ಯಾವುದಾದೋ ಕಂಪ್ನಿ ವೀಸಾ ಆ ವೀಸಾ ಅಂತ ಬರುತ್ತೆ. ಅವನಿಗೆ ಫಸ್ಟು karate ವೀಸಾ ಬಂದಿರೋದು ನಮ್ಮ ಹುಡುಗ ಇದೇ ಕ್ಲಾಸ್ ಸೈಯದ್ ಯೂಸುಫ್ ಅಂತ ಹೇಳ್ಬಿಟ್ಟು ಶಿವಮೊಗ್ಗದವನು, ರಶ್ಕೆ ಮೂಲದವನು. ಅವನು ಇವತ್ತು ಒಳ್ಳೆ ದುಡಿಮೆಯಲ್ಲಿದ್ದಾನೆ. ಅವನಿಗೆ ಕಾರು ಬಂಗ್ಲೆ ಎಲ್ಲ ಕೊಟ್ಟಿದ್ದಾರೆ. ತುಂಬ ದುಬೈಲಿ ಸರ್, ದುಬೈಯಲ್ಲಿ ಸ್ಪೆಷಲಾಗಿ ದುಬೈಯಲ್ಲಿ ಅವನೇ ಮೇನ್ ಕೋಚರಲ್ಲಿ ಈ ಕಲ್ದವನು.
ಯಾವ ಊರಿಗೆ ಹೋಗಿದ್ದಾರೆ ಸರ್? ದುಬೈಲಿದ್ದಾರೆ ಈಗ.
ಮತ್ತು ಇಲ್ಲಿ ಎಸ್ ಸರ್, ಮತ್ತು ಇಲ್ಲಿ ಕಲ್ದವ್ರು ಇಲ್ಲಿ ಎಷ್ಟು ಮಾಸ್ಟರ್ಸ್ ಇದ್ದಾರೆ.
ಅದು ಕಲ್ತ ಕ್ಲಾಸೆ
ಮತ್ತು ನಮ್ಮ ಇನ್ನೊಬ್ಬರು ಬೇರೆ ಬೇರೆ ಸ್ಟೂಡೆಂಟ್ಸ್ ಇದ್ದಾರೆ, ಅವರೆಲ್ಲ ಟೂರ್ನಿ ನಡೆಸ್ತಾರೆ. ಅವರು ಏನೇನು ಮಾಡ್ತಾರೋ ತುಂಬ ಹೈ ಫೈ ಕೆಲಸ ಮಾಡ್ತಾರೆ ಅವರು. ಅವ್ರು ಏನೇನು ಮಾಡ್ತಾರೋ ನಂಗೆ ಖುಷಿ ಆಗುತ್ತೆ ಸರ್. ಯಾಕೆ ನಾನು ಇಷ್ಟೊಂದು ನಾನು ಕಲ್ತಿರೋ ಹುಡುಗರು ಈ ಥರ ಆಗಿದ್ದಾರಲ್ಲ ಅಂತ ಬಿಟ್ಟು ಯಾರು ಬಿಟ್ಟು ಆಗಿಲ್ಲ. ನನಗೆ ಅಂದರೆ ಮೇನ್ ಏನಂದರೆ ಸಬ್ಜೆಕ್ಟ್ ಇದೆ. ಈಗೇನಂದರೆ ನಮ್ಮ ಹತ್ರ ಸರ್ ಹೇಳ್ದಂಗೆ ಇಲ್ಲಿ ಭೇದ ಭಾವ ಏನಿಲ್ಲ ಸರ್. ಫಸ್ಟ್ ಆಫ್ ಆಲ್ ನನ್ನ ಹತ್ರ ಎರಡಿಲ್ಲ ಸರ್. ಒಂದೇನಂದರೆ ರಕ್ತ ಸಂಬಂಧ ಇಲ್ಲ. ರಕ್ತ ಅಂದರೆ ನನ್ನ ಮಕ್ಕಳು ಸ್ವಂತ ಮಕ್ಕಳು ಅಂತ ಚೆನ್ನಾಗಿ ಟೀಚ್ ಮಾಡೋದು ಹಾಗೆ ಇಲ್ಲ. ನನ್ನ ಸ್ವಂತ ಮಕ್ಕಳು ತಪ್ಪು ಮಾಡಿದ್ರು ನನ್ನ ಮಕ್ಕಳು ಸ್ವಂತ ದೊಡ್ಡ ಮಕ್ಕಳು ಓಡಿಸ್ಬಿಟ್ಟಿದ್ದೆ ನಾನು ಕ್ಲಾಸಿಂದ. ಸ್ವಂತ ತಮ್ಮನಿಗೂ ಒಂದ್ಸತಿ ಲೇಟ್ ಬಂದಂತ ಅವನಿಗೂ ಓಡಿಸ್ಬಿಟ್ಟೆ ಕ್ಲಾಸಿಂದ. ಮತ್ತು ಎರಡನೇದು ಇಲ್ಲಿ ಜಾತಿ ಭೇದ ಇಲ್ಲ ಸರ್. ಇದು ಆ್ಯಕ್ಚುಲಿ ಮಾರ್ಷಲ್ ಆರ್ಟ್ಸು ಗುರು ಅಂದರೆ ಅದೇ ಸರ್. ಗುರು ಅನ್ನೋ ತಲೆ ಬಗ್ಸೋದು ಯಾವಾಗ ಅಂದರೆ ಸರ್, ಅವನು ಗುರು ಅನ್ನೋದೇನು ಬೇರೆ ಬಗ್ಗೆ ಯಾರ ಬಗ್ಗೆ ಹೇಳ್ಬಾರ್ದು. ಅವ್ನು ಹಿಂಗೆ ಅವ್ನು ಹಾಗೆ ಈ ಥರ ಆ ಥರ ಅನ್ನೋನು ಯಾವತ್ತೂ ಅವ್ನು ಗುರು ಆಗಲ್ಲ ಅಲ್ವಾ ಸರ್?
ಸರ್.
ಗುರು ಅನ್ನೋನು
ಇತ್ತೀಚೆಗೆ ಕನ್ನಡ ಮೂವಿ ಕೂಡ ಮಾಡಿದ್ದೀರಾ ಅಂತ ಕೇಳ್ಬೋದು.
ಎಸ್ ಸರ್, ನಾನು ಕನ್ನಡ ಒಂದು 6 ಮೂವಿ ಮಾಡಿದ್ದೀನಿ. ನಂದು ಸದ್ಯಕ್ಕೆ ಒಂದು ಮೂವಿ ಇಷ್ಟ ರಿಲೀಸ್ ಆಗಿದೆ. ಆ ಫಿಲ್ಮ್ ಮೂವಿ ಹೆಸರು ಅಂಜನ್ ಅಂತ ಬಿಟ್ಟು ನಡೀತು. ಒಂದು ಅಂಜನ್ ಕನ್ನಡ ಮೂವಿ ಶಿವಮೊಗ್ಗದಲ್ಲಿ ಮತ್ತು
ಯಾವುದು ಅಂಜನ್? ಅದು ಶಿವಮೊಗ್ಗದಲ್ಲೇ ಶೂಟಿಂಗ್ ನಡೀತು.
ಮತ್ತು ತಮಿಳ್ನಾಡು, ಬೆಂಗಳೂರೆಲ್ಲ ಸುತ್ತಮುತ್ತ.
ಅದ್ರಲ್ಲಿ ಏನು ಪಾತ್ರ ಸರ್ ನಿಮ್ಮದು?
Sir, main villain.
Main villain ಪಾತ್ರನೇ ಮಾಡಿದ್ದು.
Main villain ಆ ಪಾತ್ರದಲ್ಲಿ ಎಲ್ಲ ನಂದು ಗಾಂಧಿನಗರಲ್ಲಿ ನಂಗೆ ತುಂಬ ಜನ ಲೈಕ್ ಮಾಡಿದ್ರು. ಇನ್ನೂ 5 ಪಿಕ್ಚರ್ ಬರೆದಿ ಸರ್. ಎಲ್ಲ ಪಿಕ್ಚರ್ ಮೇನ್ ಪಾತ್ರ ನಂದೇ, ಮೇನ್ ವಿಲನ್ನು. ಮತ್ತು ನೋಡಿ ಪಿಕ್ಚರ್ ಬಂದ ನೋಡಿ, ಮತ್ತು ನಮ್ಮ ಮಕ್ಕಳಿಗಾಗಲಿ ನಂಗಾಗಲಿ ಸ್ವಲ್ಪ ನೀವು ಆಶೀರ್ವಾದ ಮಾಡಿ ಬೆಳೀಲಿ ಅಂತ ಬಿಟ್ಟು. ಮತ್ತು ಎಲ್ಲ ಟೂರ್ನಮೆಂಟಿಗೆ ಯಾರ್ಯಾರು ಮಕ್ಕಳು ಟೂರ್ನಮೆಂಟಿಗೆ ಬರ್ತಾ ಇದ್ದಾರೆ, ಅವ್ರ ಆಸೆ ಖುಷಿ ಖುಷಿ ಹೋಗಬೇಕು. ಗೆದ್ದವರಾಗಲಿ ಸೋತವ್ರಾಗಲಿ ಖುಷಿಯಿಂದ ಹೋಗಬೇಕು. ಅವಾಗೇನು ಪ್ರಾಬ್ಲಮ್ ಆಗದಂಗೆ ಸ್ವಲ್ಪ ಆಶೀರ್ವಾದ ಮಾಡ್ತಾ ಬೇಡ್ಕೊತೀನಿ ಸರ್. ಮತ್ತು ನನಗೇನಂದರೆ ಖುಷಿ ಏನಂದರೆ, ನಮ್ಮದು AI ಚಾನಲಿಂದ ನನಗೆ ತುಂಬ ನ್ಯೂಸ್ ಚಾನಲಿಂದ ಒಳ್ಳೆ ಸಪೋರ್ಟ್ ಸಿಗ್ತಾ ಇದೆ. ನಿಮ್ಮ ಸಹಕಾರ, ನಿಮ್ಮ ಚಾನಲ್ ತುಡಿದ ಎಲ್ಲ ಮನೆ ಮನೆಗೂ ಈ ನ್ಯೂಸ್ ಹೋಗಬೇಕು, ಎಲ್ಲ ನೋಡೋಂಗೆ ಮಾಡಿ sir. Thank you sir, thank you so much.
ಇದೇ ತಿಂಗಳ 4ನೇ ತಾರೀಕು ಭಾನುವಾರ ಶಿವಮೊಗ್ಗದ ಇಂಡೋರ್ ಸ್ಟೇಡಿಯಂನಲ್ಲಿ International Open Karate Championship ಎಂಬ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ 1800 ಮಕ್ಕಳು ಭಾಗವಹಿಸಲಿದ್ದಾರೆ. ಶಿವಮೊಗ್ಗ, ಕರ್ನಾಟಕ, ಭಾರತ ಮತ್ತು ಹೊರದೇಶಗಳಿಂದ, ಅಂತಾರಾಷ್ಟ್ರದಿಂದ, ವಿಶೇಷವಾಗಿ ನೇಪಾಳ, ಭೂತಾನ್, ಶ್ರೀಲಂಕಾ, ದುಬೈ, ಬಾಂಗ್ಲಾದೇಶ, ಮಹಾರಾಷ್ಟ್ರ, ಗೋವಾ ಮತ್ತು ಇತರ ಪ್ರದೇಶಗಳಿಂದ ಭಾಗವಹಿಸಲು ಬರುತ್ತಿದ್ದಾರೆ.
मास्टर होस्। मैं राकेश कुमार श्रेष्ठ, अंतर्राष्ट्रीय निर्णायक भूटान का प्रतिनिधित्व करने वाला हूँ। शिवमोगा कर्नाटक में होने वाला अंतर्राष्ट्रीय karate championship के लिए शुभकामनाएं। डॉक्टर एजेट मोहिब को शुभकामनाएं। सभी मास्टर कृपया इस championship के भव्य सफलता का समर्थन करें। होस्।
I'm Indika Navaratna, who is the team manager of Shaolin Shorinkan Sri Lanka, and I would like to add our warm wishes for the organizing team of India with the combination of our chief instructor Sensei Mr. Madhu, and we firmly believe that this will be a great opportunity for our players to build up the relationship among neighboring countries, and our team is hopefully waiting to join you.
Respected Master Oz, I am Sihan Surendra Shrestha, Asian referee representing to Nepal with the best success for grand success in the Shivamogga, Karnataka International Karate Championship. All the best, Dr. AZ Mehboob, all the master, please support this championship, grand success. I am coming to this championship to make big success. Thank you. Os.
आँख बंद करना पड़ेगा। मकसूद
Os.
International Level Open Karate Championship 2024 ಈ ಒಂದು ಸಂಸ್ಥೆಯ ಸಂಸ್ಥಾಪಕರಾದ AZ martial arts academy ವತಿಯಿಂದ ಈ ಒಂದು ಕಾರ್ಯಕ್ರಮ ದಿನಾಂಕ 4/8/2024ರಂದು ಶಿವಮೊಗ್ಗ ನಗರದ ನೆಹರು ಒಳ ಕ್ರೀಡಾಂಗಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಡಾಕ್ಟರ್ ಶಿಹಾನ್ AZ ಮುಹೀಬ್ರವರು ಸುಮಾರು 38 ವರ್ಷಗಳಿಂದ ಈ ಒಂದು ಸಂಸ್ಥೆಯನ್ನು ನಡೆಸ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಮುಂಚೆಯಿಂದನೂ karate ಅಂತೇಳಿದ್ರೆ ತುಂಬ ಇಷ್ಟ. ಅವರು ಎಲ್ಲ ದೇಶದ ಮೂಲೆ ಮೂಲೆಯಲ್ಲೂ ಹೋಗಿ ಸಹ karate ಯನ್ನು ಕಲಿತು ಬಂದು ನಮ್ಮ ಶಿವಮೊಗ್ಗ ಜಿಲ್ಲೆಯ ಮಕ್ಕಳಿಗೆ ನಾನು ಕಲಿಸ್ಬೇಕು ಅಂತೇಳಿ ಅವ್ರ ಮುಖ್ಯ ಉದ್ದೇಶ ಇತ್ತು. ಆ ಉದ್ದೇಶದಿಂದ ಅವರು ದೇಶದ ಎಲ್ಲ ಮೂಲೆ ಮೂಲೆಯಲ್ಲಿ ಹೋಗಿ ಈ karate ಚಾಂಪಿಯನ್ಶಿಪ್ಪನ್ನು ಕಲಿತು ಬಂದು ಇಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಒಂದು ಹೆಮ್ಮೆಯ ಪುತ್ರರಾಗಿದ್ದಾರೆ. ಇಡೀ ಶಿವಮೊಗ್ಗ ನಗರದ ಎಲ್ಲ ಶಾಲೆಗಳಲ್ಲೂ ಸಹ ಇವರೊಂದು ಫ್ರೀ ಅಕಾಡೆಮಿಯನ್ನು ನಡೆಸ್ತಾರೆ. AZ martial arts ವತಿಯಿಂದ ಎಲ್ಲ ಬಡ ಮಕ್ಕಳಿಗೆ ಉಚಿತವಾಗಿ ಶಾಲೆಯ ಮಕ್ಕಳಿಗೆ 1 ಅವರ್ ಕ್ಲಾಸನ್ನು ತಗೊತಾರೆ. ಶಾಲೆ ಬಿಟ್ಟ ಮೇಲೆ ಮಕ್ಕಳು ಆ ಕಡೆ ಈ ಕಡೆ ಹೋಗೋದು, ಅದಕ್ಕೆ ಇದಕ್ಕೆ ಅಡಿಕ್ಟ್ ಆಗೋದು. ಆದ್ದರಿಂದ ಮಕ್ಕಳು ನನ್ನ ಹತ್ರ karate ಕಲೀಲಿ, ಕೆಲವ್ರು ದುಡ್ಡಿದ್ದವ್ರು ಇರ್ತಾರೆ, ಇಲ್ಲದೇ ಇರೋರು ಇಲ್ದಾರೆ. ಹಾಗಾಗಿ ಒಂದು ಪ್ರೀತಿ, ವಿಶ್ವಾಸ, ಬಾಂಧವ್ಯವನ್ನು ಬೆಳೀಲಿ ಎಲ್ಲ ಮಕ್ಕಳಲ್ಲೂ ಸಹ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಕೆಲವು ಜಾಗದಲ್ಲಿ ಭೇದ ಭಾವಗಳು, ಕೆಳ ಜಾತಿ, ಮೇಲ್ಜಾತಿ, ಹಿಂದೂ, ಮುಸ್ಲಿಂ ಎಲ್ಲ ಇದ್ದಾವೆ. ಇದನ್ನೆಲ್ಲ ನಾನು ದೂರ ಮಾಡಬೇಕು, ಪ್ರೀತಿಯಿಂದ ಇದನ್ನು ನಾನು ನಡೆಸಬೇಕು ಅಂತ ಹೇಳಿ ಎಲ್ಲ ಮಕ್ಕಳನ್ನು ಜೊತೆಗೆ ಸೇರಿಸ್ಕೊಂಡು ಈ ಒಂದು karate ಯನ್ನು ಕಲಿಸ್ತಾ ಇದ್ದಾರೆ. ಅವರು ಸಂಸ್ಥೆಯಲ್ಲಿ ಒಳ್ಳೆ ಒಳ್ಳೆ ಹಿಂದೂ ಮಕ್ಕಳು ಸಹ, ಅವ್ರು ಮುಸ್ಲಿಂ ಆದರೂ ಸಹ ಹಿಂದೂ ಮಕ್ಕಳಿಗೆ ಅಷ್ಟೇ ಪ್ರೀತಿಯಿಂದ ತಗೊಂಡು ನಡೆಸ್ತಾ ಇದ್ದಾರೆ. ಪ್ರತಿಯೊಂದು ಶಾಲೆನಲ್ಲೂ ಸಹ ಆ ಮಕ್ಕಳಿಗೆ ಈಗ ಅವರು ಕಲಿಸ್ಬಿಟ್ಟು ಅವರೇ ಹೋಗಿ ಶಾಲೆ ನಡೆಸ್ತಾ ಇದ್ದಾರೆ. ಆ ಥರದ್ದೆಲ್ಲ ಅವರಿಗೆ ಸೌಲಭ್ಯಗಳನ್ನು ಮಾಡಿಕೊಟ್ಟು ಮಕ್ಕಳಿಂದ ಮಕ್ಕಳು ಒಳ್ಳೇದಾಗಬೇಕು, ಬೆಳಿಬೇಕು ಅಂತೇಳಿ ಬೆಳೀತಾ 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 ಸಂಸ್ಥೆ ಎಲ್ಲ ರಾಜ್ಯದಲ್ಲೂ ಸಹ ಇವರು ಕೆಲವು ರಾಜ್ಯಗಳಲ್ಲಿ ಶಾಲೆಗಳಲ್ಲಿ ಆ ಮಕ್ಕಳನ್ನ ಕಲಿಸೋಂಥ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಸಂತೋಷಪಟ್ಟು ನ್ಯಾಷನಲ್ championship ವತಿಯಿಂದ 7-8 ಕಂಟ್ರಿಯಿಂದ ನಾಳೆ 4ನೇ ತಾರೀಕು ನಮ್ಮ ಶಿವಮೊಗ್ಗ ನಗರಕ್ಕೆ ಜನ ಬರ್ತಾ ಇದ್ದಾರೆ. ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ನಮ್ಮ ಶಿವಮೊಗ್ಗ ನಗರದಲ್ಲಿ ನಡೀತಾ ಇರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ ಆಗಿದೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಿವಮೊಗ್ಗ ನಗರದ ಜನತೆಯಲ್ಲಿ ನಾನು ಮನವಿ ಮಾಡ್ತೀನಿ. ಈ ಒಂದು ಕಾರ್ಯಕ್ರಮ ಏನು 4ನೇ ತಾರೀಕು ಇದೇ ತಿಂಗಳು ನಡೀತಾ ಇದೆಯೋ, ಈ ಕಾರ್ಯಕ್ರಮಕ್ಕೆ ನಮ್ಮ ಇಂಡೋರ್ ಸ್ಟೇಡಿಯಂ, ನೆಹರು ಸ್ಟೇಡಿಯಮಲ್ಲಿ ನಡೀತಾ ಇದೆ. ತಾವೆಲ್ಲರೂ ಬನ್ನಿ. ಅವ್ರ ಮಕ್ಕಳ ತಂದೆ ತಾಯಿಗಳು, ಪೋಷಕರು ಎಲ್ಲರೂ ಬರ್ತಾರೆ. ಅದ್ರ ಜೊತೆಗೆ ನೀವು ಸಹ, ಸಾರ್ವಜನಿಕರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನೋಡಿ. ಕಾರ್ಯಕ್ರಮ ತುಂಬ ಚೆನ್ನಾಗಿರತ್ತೆ. ಅದ್ರಲ್ಲಿ ನಿಮಗೆ ಇಷ್ಟ ಆದರೆ ನಿಮ್ಮ ಮಕ್ಳಿಗೂ ಸಹ ನೀವು ಸೇರಿಸ್ಬೋದು. ನಾಳೆ ದಿವಸ ಉನ್ನತ ಮಟ್ಟದಲ್ಲಿ ನಿಮ್ಮ ಮಕ್ಕಳು ಸಹ ಹೋಗ್ಬೋದು. ಇದರಲ್ಲಿ ನ್ಯಾಷನಲ್, ಇಂಟರ್ನ್ಯಾಷನಲಲ್ಲಿ ಹೋಗಿ ನಿಮ್ಮ ಮಕ್ಕಳು ಆಡಿದಾಗ ನಮ್ಮ ಶಿವಮೊಗ್ಗಕ್ಕೆ ಒಂದು ಹೆಮ್ಮೆಯ ವಿಚಾರ ಬರುತ್ತೆ, ಎಲ್ಲರಿಗೂ ಸಂತೋಷ ಆಗುತ್ತೆ. AI ನ್ಯೂಸ್ನವರು ನಾವು ನೇರ ಪ್ರಸಾರವನ್ನು ಮಾಡ್ತೀವಿ, ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ ನಮ್ಮ ಶಿವಮೊಗ್ಗದಲ್ಲಿ, ಆದ್ದರಿಂದ ನಾವು ಅದನ್ನು ನೇರ ಪ್ರಸಾರ ಮಾಡ್ತೀವಿ ಅಂತ AI ನ್ಯೂಸ್ನವರು ಒಪ್ಕೊಂಡಿದ್ದಾರೆ. ಆ ದಿನ AI ನ್ಯೂಸ್ನವ್ರದ್ದು ನೇರ ಪ್ರಸಾರ ಇರುತ್ತೆ. ತಾವೆಲ್ಲರೂ ಮನೆಯಲ್ಲೂ ಕೂತು ವೀಕ್ಷಿಸ್ಬೋದು ಹಾಗೂ ಇಲ್ಲಿ ಬಂದು ಸಹ ಈಗ ನೋಡ್ಬೋದು ಅಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ.
ಈ ಕಾರ್ಯಕ್ರಮಕ್ಕೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಭಾಗವಹಿಸಲಿದ್ದಾರೆ.
ನಾನು 8 ವರ್ಷದಿಂದ ಇಲ್ಲಿ ಇವ್ರ ಹತ್ರ karate ಕಲಿತಾ ಇದ್ದೀನಿ. ಫಸ್ಟು 4ರಿಂದ 5 ವರ್ಷ ನಾನು ಇವ್ರ ಹತ್ರ ಪ್ರಾಕ್ಟೀಸ್ ಮಾಡಿ ಈಗ ಬ್ಲ್ಯಾಕ್ ಬೆಲ್ಟ್ ಆಗಿ ಅವ್ರ ಕೆಳಗಡೆ ಟ್ರೈನರ್ ಆಗಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಇದೆ ಅವ್ರ ಹತ್ರ ವರ್ಕ್ ಮಾಡ್ತಿರೋದು. ಬಡವ್ರ ಮಕ್ಕಳಿಗೆ ಮತ್ತು ಅನಾಥ ಮಕ್ಕಳಿಗೆಲ್ಲ ಫ್ರೀ ಹೇಳ್ಕೊಡ್ತಾರೆ. ಅದೇ ನಮಗೆ ಇಲ್ಲಿ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಬರೀ ಶ್ರೀಮಂತರಿಗೆ ಅಷ್ಟೇ ಸ್ಪೋರ್ಟ್ಸ್ ಸೀಮಿತ ಆಗಿದೆ. ಆದರೆ ಇಲ್ಲಿ ಶ್ರೀಮಂತರು ಬಡವರು ಅಂತ ಇಲ್ಲ. ಎಲ್ಲ ನೀವು ಇಲ್ಲಿ ಶಿವಮೊಗ್ಗದಲ್ಲಿ ಯಾವುದೇ ಕ್ಲಾಸಿಗೆ ಹೋದರೂ 2000 3000 ಫೀಸ್ ಇರ್ಬೋದು. ಇಲ್ಲಿ ನಿಮಗೆ 500 ರೂಪಾಯಿ ಮೇಲೆ ಫೀಸ್ ಇರಲ್ಲ. ಅನಾಥ ಮಕ್ಕಳಿಗೆ, ಬಡವರಿಗೆ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಫ್ರೀಯಾಗಿ ತೊಗೊಳ್ತಿದ್ದಾರೆ. ಬಟ್ಟೆ ಇರ್ಬೋದು, ಬೆಲ್ಟ್ ಎಕ್ಸಾಮ್ ಇರ್ಬೋದು, ಎಲ್ಲ ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದಾರೆ.
ಬೇರೆ ಕಡೆ ಎಲ್ಲ ಹೋಗಿ ಬಂದಿದ್ದೀರಾ? ಬೇರೆ ರಾಜ್ಯ ಕಂಟ್ರಿಗೆಲ್ಲ ಹೋಗಿ ಬಂದಿದ್ದೀರಾ?
ಬೇರೆ ಎಲ್ಲ ಕಡೆ ಹೋಗಿದ್ದೀನಿ. ಇಂಡೋ ನೇಪಾಲ್ ಟೂರ್ನಿಮೆಂಟ್ ಅಟೆಂಡ್ ಮಾಡಿದ್ದೀನಿ. ಇಂಡೋ ಶ್ರೀಲಂಕಾ 3ರಿಂದ 4 ಇಂಟರ್ನ್ಯಾಷನಲ್ ಟೂರ್ನಿಮೆಂಟ್ ಆಗಿದೆ. ನ್ಯಾಷನಲ್ ಲೆವೆಲ್ಲು ಎಲ್ಲ ಲೆವೆಲಲ್ಲೂ ಮೆಡಲ್ಗಳಾದಮೇಲೆ ನಮ್ಮನ್ನು ಇಲ್ಲಿ ಟ್ರೈನರ್ ಆಗಿ ಅಪಾಯಿಂಟ್ ಮಾಡಿರೋದು.
और मैं सबसे पहले आपके चैनल के माध्यम से आई वार्ता से सभी दर्शकों को धन्यवाद करना चाहता हूं। और हम लोग जो है यहाँ इंटरनेशनल championship खेलने के लिए आए हुए हैं। बिहार की टीम आई हुई है पूरे, और हर इंडिया के हर डिस्ट्रिक्ट स्टेट से आई हुई टीम यहाँ है और पूरे कंट्री से भी, जैसे कि सर हमारे शिहान एजेड मुहिब सर हुए और उन्होंने बताया कि भूटान से, श्रीलंका से, दुबई से, अन्य विभिन्न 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 ये कंट्री से आ रहे हैं। तो इसके लिए हम लोग बहुत उत्साहित हैं कि खेलने के लिए हम लोग आए हुए हैं वहाँ से। इसमें हर कैटेगरी के लोग होते हैं खेलने के लिए, बॉयज़ एंड गर्ल्स का सबका होता है इसमें। तो इसी के लिए मैं आपको धन्यवाद करना चाहता हूँ।
मेरा नाम ऋषुराज है, मैं बिहार से हूँ। यहाँ हम लोग शिमोगा में आए हुए हैं इंटरनेशनल मैच के लिए। यहाँ ये इंटरनेशनल मैच जो है वो हमारे मास्टर सियान इज़्ज़त मुहीब सर के द्वारा आयोजित किया जा रहा है। इसमें बहुत सारे देश से लोग आ रहे हैं, जैसे कि नेपाल, भूटान, दुबई, श्रीलंका, बांग्लादेश से सभी देश से लोग आ रहे हैं खेलने के लिए। और यही मैं AI वार्ता न्यूज़ के चैनल से धन्यवाद करना चाहता हूँ और बताना चाहता हूँ।
मेरा नाम सत्यम त्रिवेदी हुआ। मैं बिहार से आया हूँ यहाँ पे शिमोगा में इंटरनेशनल मैच खेलने के लिए।
हमारे सर जो हैं सियान एजी मुहिब सर, वो यहाँ पे होस्ट करवा रहे हैं इंटरनेशनल मैच हमारा जो हो रहा है। यहाँ पे 5 अदर कंट्री के आ रहे हैं स्टूडेंट, बच्चे आ रहे हैं, वहाँ के ग्रैंड मास्टर्स आ रहे हैं और हमारी इंडिया की टीम भी वहाँ पे पार्टिसिपेट कर रही है। और हम AI वार्ता के न्यूज़ के चैनल माध्यम से हम ये धन्यवाद करना चाहेंगे कि वो हमें फेम दे रहे हैं और।
ಹಾಗೂ ನಮ್ಮ AI news channel ಈ ಕಾರ್ಯಕ್ರಮವನ್ನು ನೇರ ಪ್ರಸಾರ ಮಾಡಲಾಗುತ್ತದೆ. ಇದಿಷ್ಟು ಇಂದಿನ ವಿಶೇಷ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತೀರಿ AI news. ಧನ್ಯವಾದಗಳೊಂದಿಗೆ ರಕ್ಷಿತಾ.
ಹಂಗೆ ಮೂವಿಂಗ್ ತೊಗೊಂಡ್ವಿ.
ಚೈನಾ ತಗೋ.